ಮಂಜುನಾಥನ ಚರಿತೆ.
ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ RK kundapura. ಇವತ್ತು ನಾನಿದ್ದೇನೆ ಕೋಲಾರ ಜಿಲ್ಲೆಯ ಕಮ್ಮಸಂದ್ರ ಎಂಬ ಹಳ್ಳಿಯಲ್ಲಿ. ಹಳ್ಳಿಯ ವಿಶೇಷ ಏನಂತ ಹೇಳಿದರೆ, ಇಲ್ಲಿ ನಿಮಗೆ ಕೋಟಿಲಿಂಗೇಶ್ವರ ದೇವಸ್ಥಾನವನ್ನು ಕಾಣ್ಬೋದು. ಇದು ಗೌತಮ ಋಷಿ ಇಂದ್ರದೇವನಿಗೆ ಶಾಪ ಕೊಟ್ಟಾಗ ಇಂದ್ರದೇವನು ಆ ಶಾಪವನ್ನು ವಿಮೋಚನೆಗಾಗಿ ಈ ದೇವಸ್ಥಾನವನ್ನು ಕಟ್ಟಿದಂಥ ಪ್ರಸಿದ್ಧಿಯನ್ನು ನಾವಿಲ್ಲಿ ಕೇಳ್ಬೋದು. ಬನ್ನಿ, ದೇವಸ್ಥಾನದ ಏನೇನು ವಿಶೇಷತೆಗಳಿವೆ. ಎರಡು ಕಣ್ಸಾಲ್ದು ಈ ನಂದಿ, ಅದರ ಎದುರಾಗಿ ಶಿವಲಿಂಗ. ಇಂಥ ಪ್ಲೇಸಿಗೆ ಬರಲಿಲ್ಲ ಅಂದರೆ ನಮ್ಮ ಜೀವನವೇ ವೇಸ್ಟ್ ಅಂತ ಅಂದ್ಕೊಳ್ತೇನೆ. ನೀವು ದೇಶದಲ್ಲೆಲ್ಲಾದರೂ ಮೊಬೈಲ್ ಭಕ್ತರಿಂದ ತುಂಬಿ ತುಳುಕುತ್ತಿದೆ ಅನ್ನುವ ದೇವಸ್ಥಾನ ಒಂದಿದ್ದರೆ ಅದೇ ಕೋಟಿಲಿಂಗೇಶ್ವರ ದೇವಸ್ಥಾನ ಕೋಲಾರ. ನೋಡ್ಬೋದು ಎಂಥ ಭಕ್ತಾದಿಗಳು ಮಾರೆ. ದೇವರೇ ತುಂಬಿಕೊಳ್ಳಿ, ಎಲ್ಲರನ್ನು ತುಂಬಿಕೊಳ್ಳಿ, ಕಣ್ ತುಂಬಿಕೊಳ್ಳಿ ಅಂತ. ನಮ್ಮೊಬ್ಬನ ಫ್ರೆಂಡಿನ ಕರ್ಕೊಬಂದೇವರ, ಅವ ಇನ್ನೊಬ್ಬರಿಗೆ ಕ್ಯಾಮರಾಮ್ಯಾನ್ ಆಗಿದ್ದೆ. ಇಲ್ಲಿನ ವಿಶೇಷ ನಂಗೆ ಕಾಣ್ತಾ ಇದೆ. ಎಲ್ಲೂ ನೋಡಿದರು ಲಿಂಗ ಲಿಂಗ ಲಿಂಗ. ನಾನು ಈ ದೇವಸ್ಥಾನದ ಒಳಗಡೆ ಬಂದಾಗ ನನಗೆ ಕೆಲವೊಂದು ವಿಶೇಷಗಳು ಕಾಣಸಿಕ್ಕದ್ದು ಇಲ್ಲಿನ ಅಪರೂಪ ಅನಿಸುತ್ತೆ. ಯಾಕಂದರೆ ಎಲ್ಲ ದೇವರುಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಉದಾಹರಣೆಗೆ ನಮಗೆ ಸಂತೋಷಿ ಮಾತಾ ಆಗಿರ್ಬೋದು, ಶನಿ ಸಿಂಗಾಪುರದ ಶನೀಶ್ವರ ಸ್ವಾಮಿ ಆಗಿರ್ಬೋದು, ಹಾಗೆ ಶಿರಡಿ ಸಾಯಿಬಾಬಾ ದೇವರನ್ನು ನೀವಿಲ್ಲಿ ಕಾಣ್ಬೋದು, ಆಂಜನೇಯ ಸ್ವಾಮಿ ಆಗಿರ್ಬೋದು, ಹಾಗೆ ಅನ್ನಪೂರ್ಣೇಶ್ವರಿ ಆಗಿರ್ಬೋದು, ಎಲ್ಲ ದೇವರುಗಳನ್ನು ನೀವಿಲ್ಲಿ ಕಾಣ್ಬೋದು. ಅಂದರೆ ಈಗ ಒಂದು ಯಾವ್ದಾದ್ರು ನಾವು ಮಾಲಿಗೆ ಹೋದಾಗ ನಮಗೆಲ್ಲ ಬ್ರ್ಯಾಂಡುಗಳು ಒಂದೇ ಸೈಡಲ್ಲಿ ಸಿಕ್ಕುವ ಹಾಗೆ ಇಲ್ಲಿ ಬಂದಾಗ ನಿಮಗೆ ಎಲ್ಲ ಧರ್ಮಗಳಂತ ಹೇಳ್ತಿಲ್ಲ, ಹಿಂದೂ ಧರ್ಮದ ಯಾವ್ಯಾವ ದೇವಸ್ಥಾನಗಳಿವೆ ಅವೆಲ್ಲ ನಿಮಗೆ ಇಲ್ಲಿ ಒಟ್ಟಾಗಿ ಒಂದು 2 ಎಕರೆ ಜಾಗದಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅನ್ನೋದೇ ಇಲ್ಲಿನ ವಿಶೇಷ. ಆದರೆ ನನಗೆ ಈ ದೇವಸ್ಥಾನದಲ್ಲಿ ಒಂದು ಬೇಜಾರಾಗಿದ್ದೆ ಏನಂತ ಹೇಳಿದ್ರೆ, ಎಲ್ಲ ನಾನು ಕೊಟ್ಟ ಲಿಂಗ ನಾನು ಕೊಟ್ಟ ಲಿಂಗ ಅಂತ ಮೆನ್ಷನ್ ಮಾಡಿ ಇಟ್ಟಿದ್ದಾರೆ ನೋಡಿ. ದೇವ್ರಕ್ಕಿಂತ ದೊಡ್ಡವ್ರು ಯಾರಿದ್ದಾರೆ ಅನ್ನೋದೇ ಒಂದು ವಿಷಯ ಇಲ್ಲಿ.
ಇಲ್ಲಿ ಎರಡು ಆನೆಗಳಿದೆ. ಇಲ್ಲೊಂದು ಚಿಕ್ಕ ಶಿವಲಿಂಗ ಸಹ ಇದೆ. ಇದಿಷ್ಟು ದೇವಸ್ಥಾನದ. ನಾನು ದೇವಸ್ಥಾನಕ್ಕೆ ಬಂದದ್ದು ಮಧ್ಯಾಹ್ನ 2 ಗಂಟೆ ಹೊತ್ತಿಗೆ. ಅಷ್ಟೊತ್ತಿಗೆ ಜನ ಇಷ್ಟೊಂದು ಸೇರಿ ಎಲ್ಲ ಇದ್ದಾರೆ. ಆದರೆ ನಾನು ಆವಾಗಲೇ ಹೇಳಿದಾಗೆ ದೇವಸ್ಥಾನದಲ್ಲಿ ಈ ಮೂರ್ತಿಯನ್ನು ಕೊಟ್ಟವರು ತಮ್ಮ ತಮ್ಮ ಹೆಸರುಗಳನ್ನು ಬರೆಸಿ ಕೊಟ್ಟಿದ್ದಾರೆ. ಅದು ನನಗೆ ಅರ್ಥ ಆಗಲಿಲ್ಲ. ದೇವರನ್ನು ಕೊಡುವಾಗಲೂ ಸ್ವಾರ್ಥ ಮಾಡ್ಕೊಳ್ತಾರೆ ಅಂತ ಹೇಳಿದರೆ ಇನ್ನೇನು ಹೇಳ್ಬೇಕು ಹೇಳಿ. ದೇವಸ್ಥಾನದ ದರ್ಶನ ಮುಗಿಸ್ಕೊಂಡ್ಮೇಲೆ ಈಚೆ ಬಂದರೆ ನಿಮ್ಗೊಂದು ಒಳ್ಳೆ ಶಾಪಿಂಗ್ ಕಾಂಪ್ಲೆಕ್ಸ್ ಸಿಗುತ್ತೆ. ಏನು ಬೇಕು ಮಕ್ಕಳಿಗಂತೂ ಬೇಕಾದಷ್ಟಿದೆ, ಯಾರಿಗೇನು ಬೇಕು ಅದೆಲ್ಲ ಸಿಗುತ್ತೆ. ಗೊಂಬೆ ಬೇಕಾ, ಆಟ ಸಾಮಾನು ಬೇಕಾ, ಏನು ಬೇಕು ಎಲ್ಲ ನೋಡ್ಕೊಂಡು ಬರ್ಬೋದು. ಇದಿಷ್ಟು ಕೋಲಾರದ ಕೋಟಿಲಿಂಗೇಶ್ವರ ದೇವಸ್ಥಾನಗಳ ಬಗ್ಗೆ ಮಾಹಿತಿ. ನೀವು ದೇವಸ್ಥಾನದ ವಿಡಿಯೋ ಎಲ್ಲ ನೋಡಿದ್ದೀರಿ ಅಂತ ಅಂದ್ಕೊಳ್ತಿದ್ದೇನೆ. ನಿಮಗೇನಾದರೂ ಡೌಟ್ಸು ಏನಾದರೂ ಇದ್ದರೆ ಕಮೆಂಟ್ ಹಾಕಿ, ನಾನು ಅದಕ್ಕೆ ಕಮೆಂಟಲ್ಲಿ ಒಂದು ರಿಪ್ಲೈ ಮಾಡ್ತೇನೆ. ಹಾಗೆ RK Kundapura YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡ್ಲಿಕ್ಕೆ ನಮ್ಗೆ ಯಾರಿಗೂ ಸಮಯ ಸಿಕ್ಕದೆ ಇರಲಿ.